ವಿದ್ಯುತ್ ಉಪಕರಣಗಳನ್ನು ಮುಟ್ಟುವ ಮೊದಲು ನಿಮ್ಮ ಕೈಗಳು ಒಣಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಹಾನಿಗೊಳಗಾದ ತಂತಿಗಳಿಂದ ದೂರವಿರಿ ಮತ್ತು ಯಾವುದೇ ಪ್ಲಗ್ ಅಥವಾ ಸ್ವಿಚ್ಗಳನ್ನು ನೀವೇ ಸರಿಪಡಿಸಲು ಪ್ರಯತ್ನಿಸಬೇಡಿ. ರಸ್ತೆಗಳಲ್ಲಿ ಅಥವಾ ಹೊರಗೆ ಆಡುವಾಗ ವಿದ್ಯುತ್ ಕಂಬಗಳು, ಟ್ರಾನ್ಸ್ಫಾರ್ಮರ್ಗಳು ಮತ್ತು ಕೆಳಗೆ ಬಿದ್ದ ವಿದ್ಯುತ್ ತಂತಿಗಳಿಂದ ಯಾವಾಗಲೂ ದೂರವಿರಿ. ಇವುಗಳು ತುಂಬಾ ಅಪಾಯಕಾರಿ. ಅಂತಹ ತಂತಿಗಳನ್ನು ಕಂಡರೆ ತಕ್ಷಣ ದೊಡ್ಡವರಿಗೆ ತಿಳಿಸಿ ಮತ್ತು ಅವುಗಳ ಹತ್ತಿರ ಹೋಗಬೇಡಿ. ಮನೆಯಲ್ಲಿ ಅಥವಾ ಶಾಲೆಯಲ್ಲಿ ಯಾವುದೇ ವಿದ್ಯುತ್ ಪ್ಲಗ್ ಪಾಯಿಂಟ್ಗಳಲ್ಲಿ ಬೆರಳುಗಳನ್ನು ಅಥವಾ ಯಾವುದೇ ವಸ್ತುಗಳನ್ನು ಹಾಕಬೇಡಿ. ಹಳೆಯ ಅಥವಾ ಹಾನಿಗೊಳಗಾದ ವಿದ್ಯುತ್ ತಂತಿಗಳಿಂದ ದೂರವಿರಿ. ವಿದ್ಯುತ್ ಕಂಬಗಳು ಮತ್ತು ಟ್ರಾನ್ಸ್ಫಾರ್ಮರ್ಗಳಿಂದ ಯಾವಾಗಲೂ ಸುರಕ್ಷಿತ ಅಂತರವನ್ನು ಕಾಯ್ದುಕೊಳ್ಳಿ. ಆ ಸ್ಥಳಗಳಲ್ಲಿ ಆಟವಾಡಬೇಡಿ, ಹತ್ತುವ ಪ್ರಯತ್ನ ಮಾಡಬೇಡಿ ಅಥವಾ ಅವುಗಳ ಮೇಲೆ ಏನನ್ನೂ ಎಸೆಯಬೇಡಿ. ಈ ಸ್ಥಳಗಳಲ್ಲಿ ಅಪಾಯ danger ಚಿಹ್ನೆಯನ್ನು ಗಮನಿಸಿ ಮತ್ತು ದೂರವಿರಿ. ರೈಲ್ವೆ ನಿಲ್ದಾಣದಲ್ಲಿ ವಿದ್ಯುತ್ ತಂತಿಗಳು ರೈಲು ಮಾರ್ಗದ ಮೇಲೆ ಹಾದುಹೋಗುತ್ತವೆ. ಈ ತಂತಿಗಳು ತುಂಬಾ ಹೆಚ್ಚಿನ ವೋಲ್ಟೇಜ್ ಹೊಂದಿರುತ್ತವೆ ಮತ್ತು ಅತ್ಯಂತ ಅಪಾಯಕಾರಿ. ಎಂದಿಗೂ ರೈಲುಗಳ ಮೇಲೆ ಹತ್ತಬೇಡಿ, ಹಳಿಗಳ ಮೇಲೆ ಬಿದ್ದಿರುವ ತಂತಿಗಳನ್ನು ಮುಟ್ಟಬೇಡಿ ಅಥವಾ ಯಾವುದೇ ವಿದ್ಯುತ್ ಕಂಬಗಳನ್ನು ಮುಟ್ಟುವ ಪ್ರಯತ್ನ ಮಾಡಬೇಡಿ. ವಿದ್ಯುತ್ ಆಘಾತದಿಂದ ದೂರವಿರಿ. ಎತ್ತರದ ವಿದ್ಯುತ್ ತಂತಿಗಳು ಹಾದುಹೋಗುವ ಮರಗಳ ಮೇಲೆ ಎಂದಿಗೂ ಹತ್ತಬೇಡಿ. ಗಾಳಿಪಟ ಅಥವಾ ಚೆಂಡು ವಿದ್ಯುತ್ ತಂತಿಗಳಿಗೆ ಸಿಕ್ಕಿ ಹಾಕಿಕೊಂಡರೆ ಅದನ್ನು ನೀವೇ ತೆಗೆಯಲು ಪ್ರಯತ್ನಿಸಬೇಡಿ. ದೊಡ್ಡವರಿಗೆ ತಿಳಿಸಿ. ಈ ತಂತಿಗಳು ತುಂಬಾ ಅಪಾಯಕಾರಿ ಮತ್ತು ಜೀವಕ್ಕೆ ಅಪಾಯವನ್ನುಂಟು ಮಾಡುತ್ತವೆ. ಎಲೆಕ್ಟ್ರಿಕ್ ವಾಟರ್ ಹೀಟರ್ ಅಥವಾ ಗೀಸರ್ ಬಳಸುವಾಗ ಯಾವಾಗಲೂ ಜಾಗರೂಕರಾಗಿರಿ. ಸ್ವಿಚ್ ಆನ್ ಮಾಡುವ ಮೊದಲು ನಿಮ್ಮ ಕೈಗಳು ಒಣಗಿವೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಸ್ನಾನ ಮಾಡುವಾಗ ಎಂದಿಗೂ ಗೀಸರನ್ನು ಆನ್ ಮಾಡಬೇಡಿ. ಚಾರ್ಜ್ ಆಗುತ್ತಿರುವ ಫೋನ್ ಅಥವಾ ಟ್ಯಾಬ್ಲೆಟ್ಗಳೊಂದಿಗೆ ಆಟವಾಡಬೇಡಿ. ಬಳಸಿದ ನಂತರ ಸ್ವಿಚ್ ಆಫ್ ಮಾಡಿ ಮತ್ತು ಪ್ಲಗ್ ತೆಗೆಯಲು ದೊಡ್ಡವರಿಗೆ ತಿಳಿಸಿ. ಟೋಸ್ಟರ್, ಐರನ್ ಬಾಕ್ಸ್ ಅಥವಾ ಹೀಟರ್ನಂತಹ ಬಿಸಿ ಉಪಕರಣಗಳಿಂದ ದೂರವಿರಿ. ದೊಡ್ಡವರ ಮೇಲ್ವಿಚಾರಣೆಯಲ್ಲಿ ಮಾತ್ರ ಅವುಗಳನ್ನು ಬಳಸಿ. ಮಕ್ಕಳೇ, ಎಲೆಕ್ಟ್ರಿಕ್ ಸ್ಕೂಟರ್, ಸೈಕಲ್ ಅಥವಾ ಕಾರುಗಳಂತಹ ಯಾವುದೇ ವಿದ್ಯುತ್ ಚಾಲಿತ ವಾಹನಗಳನ್ನು ನೀವೇ ಚಾರ್ಜ್ ಮಾಡಲು ಪ್ಲಗ್ ಇನ್ ಅಥವಾ ಪ್ಲಗ್ ಔಟ್ ಮಾಡಬೇಡಿ. ವಿದ್ಯುತ್ ಕಂಬಗಳು ಮತ್ತು ಬಿದ್ದ ತಂತಿಗಳಿಂದ ದೂರವಿರಿ. ವಿದ್ಯುತ್ ಕಂಬಗಳು ಮತ್ತು ನೆಲದ ಮೇಲೆ ಬಿದ್ದಿರುವ ವಿದ್ಯುತ್ ತಂತಿಗಳು ಅತ್ಯಂತ ಅಪಾಯಕಾರಿ. ಅವುಗಳನ್ನು ಮುಟ್ಟಲು ಅಥವಾ ಹತ್ತಲು ಪ್ರಯತ್ನಿಸಬೇಡಿ. ಒಂದು ವೇಳೆ ನೆಲದ ಮೇಲೆ ಬಿದ್ದ ತಂತಿಯನ್ನು ನೋಡಿದರೆ ಅದರ ಹತ್ತಿರ ಹೋಗದೆ ತಕ್ಷಣವೇ ನಿಮ್ಮ ಪೋಷಕರಿಗೆ ಅಥವಾ ದೊಡ್ಡವರಿಗೆ ತಿಳಿಸಿ. ಆ ಸ್ಥಳದಿಂದ ಸುರಕ್ಷಿತ ಅಂತರವನ್ನು ಕಾಯ್ದುಕೊಳ್ಳಿ. ವಿದ್ಯುತ್ ಉಪಕರಣಗಳ ಹತ್ತಿರ ನೀರು ಅಥವಾ ಯಾವುದೇ ದ್ರವವನ್ನು ಸುರಿಯಬೇಡಿ. ಟಿವಿ, ಕಂಪ್ಯೂಟರ್, ಸ್ವಿಚ್ ಬೋರ್ಡ್ ಅಥವಾ ಯಾವುದೇ ಪ್ಲಗ್ ಪಾಯಿಂಟ್ಗಳ ಮೇಲೆ ನೀರು ಬಿದ್ದರೆ ವಿದ್ಯುತ್ ಆಘಾತ ಅಥವಾ ಬೆಂಕಿ ಸಂಭವಿಸಬಹುದು. ಒದ್ದೆಯಾದ ಸ್ಥಳದಲ್ಲಿ ವಿದ್ಯುತ್ ಉಪಕರಣಗಳನ್ನು ಬಳಸುವುದರಿಂದ ದೂರವಿರಿ. ವಿದ್ಯುತ್ ತಂತಿಗಳ ಮೇಲೆ ಬಾವುಟಗಳು, ಡ್ರೋನ್ಗಳು, ಕಬ್ಬಿಣದ ರಾಡ್ಗಳು, ಪೈಪ್ಗಳು, ತಂತಿಗಳು ಅಥವಾ ಪ್ಲೇಟ್ಗಳಂತಹ ಯಾವುದೇ ವಸ್ತುಗಳನ್ನು ಎಸೆಯಬೇಡಿ. ಇದು ಶಾರ್ಟ್ ಸರ್ಕ್ಯೂಟ್ಗೆ ಕಾರಣವಾಗಬಹುದು ಮತ್ತು ದೊಡ್ಡ ಅನಾಹುತಗಳನ್ನು ಸೃಷ್ಟಿಸಬಹುದು. ಹಾಗೆಯೇ ವಿದ್ಯುತ್ ಕಂಬಗಳ ಮೇಲಿರುವ ಇನ್ಸುಲೇಟರ್ಗಳ ಮೇಲೆ ಕಲ್ಲುಗಳನ್ನು ಎಸೆಯುವುದರಿಂದ ಅವು ಹಾನಿಗೊಂಡು ಅಪಾಯ ಉಂಟಾಗಬಹುದು. ವಿದ್ಯುತ್ ಕಂಬಗಳ ಮೇಲೆ ಒರಗಬೇಡಿ.
ವಿದ್ಯುತ್ ಕಂಬಗಳು ವಿದ್ಯುತ್ತನ್ನು ಹರಿಸುತ್ತವೆ ಮತ್ತು ಅವುಗಳ ಮೂಲಕ ಪ್ರವಾಹ ಹಾದುಹೋಗುತ್ತದೆ. ಅವುಗಳನ್ನು ಮುಟ್ಟುವುದರಿಂದ ಅಥವಾ ಅವುಗಳ ಮೇಲೆ ಒರಗುವುದರಿಂದ ತೀವ್ರ ವಿದ್ಯುತ್ ಆಘಾತ ಉಂಟಾಗಬಹುದು. ಅವುಗಳ ಮೇಲೆ ಸಪೋರ್ಟ್ ತೆಗೆದುಕೊಳ್ಳಲು ಪ್ರಯತ್ನಿಸಬೇಡಿ. ಇವುಗಳಿಂದ ಯಾವಾಗಲೂ ದೂರವಿರಿ. ಟ್ರಾನ್ಸ್ಫಾರ್ಮರ್ಗಳು ವಿದ್ಯುತ್ ಸರಬರಾಜಿನಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ ಮತ್ತು ಅವುಗಳು ನಿರಂತರವಾಗಿ ಕಾರ್ಯನಿರ್ವಹಿಸುತ್ತವೆ. ಅವುಗಳ ಸುತ್ತಲೂ ಅಥವಾ ಅವುಗಳ ಮೇಲೆ ಯಾವುದೇ ರೀತಿಯ ತ್ಯಾಜ್ಯವನ್ನು ಎಸೆಯಬೇಡಿ. ಕಸ ಅಥವಾ ಇತರ ವಸ್ತುಗಳು ಟ್ರಾನ್ಸ್ಫಾರ್ಮರ್ಗಳಿಗೆ ಹಾನಿ ಮಾಡಿ ಶಾರ್ಟ್ ಸರ್ಕ್ಯೂಟ್ ಅಥವಾ ಬೆಂಕಿಗೆ ಕಾರಣವಾಗಬಹುದು. ಅಲ್ಲದೆ ಇದು ಸುತ್ತಮುತ್ತಲಿನವರಿಗೆ ಅಪಾಯವನ್ನುಂಟುಮಾಡುತ್ತದೆ. ಸುರಕ್ಷತಾ ಮಾಹಿತಿ ವಿಡಿಯೋಗಳಿಗಾಗಿ ಚಂದಾದಾರರಾಗಿ. ಹೈ ವೋಲ್ಟೇಜ್ ಟವರ್ಸ್ ಹತ್ತುವುದು ಅತ್ಯಂತ ಅಪಾಯಕಾರಿ. ಈ ಟವರ್ಗಳಲ್ಲಿ ಹಾದುಹೋಗುವ ವಿದ್ಯುತ್ ತಂತಿಗಳು ತುಂಬಾ ಹೆಚ್ಚಿನ ವೋಲ್ಟೇಜ್ ಅನ್ನು ಹೊಂದಿರುತ್ತವೆ ಮತ್ತು ಅವುಗಳನ್ನು ಸಮೀಪಿಸಿದರೆ ಸಹ ವಿದ್ಯುತ್ ಆಘಾತ ಸಂಭವಿಸಬಹುದು. ಇವುಗಳ ಹತ್ತಿರ ಆಟವಾಡಬೇಡಿ ಅಥವಾ ಹತ್ತುವ ಪ್ರಯತ್ನ ಮಾಡಬೇಡಿ. ಅಪಾಯ ಚಿಹ್ನೆ ಇರುವ ಯಾವುದೇ ಸ್ಥಳದಿಂದ ದೂರವಿರಿ. ನಮ್ಮ ಮನೆಗೆ ನಿರಂತರವಾಗಿ ವಿದ್ಯುತ್ ಸರಬರಾಜು ಮಾಡಲು ಮತ್ತು ವಿದ್ಯುತ್ ತೊಂದರೆಗಳನ್ನು ಸರಿಪಡಿಸಲು ವಿದ್ಯುತ್ ಕಾರ್ಮಿಕರು, ಪವರ್ ಮ್ಯಾನ್ಗಳು ತಮ್ಮ ಜೀವವನ್ನು ಅಪಾಯಕ್ಕೆ ಒಡ್ಡಿ ಕೆಲಸ ಮಾಡುತ್ತಾರೆ. ಅವರು ಕೆಲಸ ಮಾಡುವಾಗ ನಾವು ಅವರಿಗೆ ಸಹಕಾರ ನೀಡಬೇಕು. ಅವರು ಕಂಬದ ಮೇಲೆ ಕೆಲಸ ಮಾಡುವಾಗ ಅವರ ಹತ್ತಿರ ಹೋಗಬೇಡಿ, ಅವರಿಗೆ ತೊಂದರೆ ಕೊಡಬೇಡಿ ಮತ್ತು ಅವರ ಕೆಲಸಕ್ಕೆ ಗೌರವ ಕೊಡಿ. ಅವರು ನಮ್ಮ ಸುರಕ್ಷತೆಗಾಗಿ ಶ್ರಮಿಸುತ್ತಾರೆ. ಮಕ್ಕಳೇ, ವಿದ್ಯುತ್ ತಂತಿಗಳು ಹಾದುಹೋಗುವ ಸ್ಥಳಗಳಲ್ಲಿ ಗಾಳಿಪಟ ಹಾರಿಸುವುದು ಅತ್ಯಂತ ಅಪಾಯಕಾರಿ. ನಿಮ್ಮ ಗಾಳಿಪಟ ಅಥವಾ ಅದರ ದಾರವು ವಿದ್ಯುತ್ ತಂತಿಗಳಿಗೆ ಸಿಕ್ಕಿಹಾಕಿಕೊಂಡರೆ ನಿಮಗೆ ವಿದ್ಯುತ್ ಆಘಾತ ಉಂಟಾಗಬಹುದು. ಯಾವಾಗಲೂ ಸುರಕ್ಷಿತವಾದ, ತೆರೆದ ಸ್ಥಳಗಳಲ್ಲಿ ಮಾತ್ರ ಗಾಳಿಪಟ ಹಾರಿಸಿ ಮತ್ತು ವಿದ್ಯುತ್ ತಂತಿಗಳಿಂದ ದೂರವಿರಿ.